ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಬೆಲ್ಲದ ಕಾಯಿ ಮಿಠಾಯಿ ಮಾಡೋದನ್ನು ಹೇಳ್ಕೊಡೋಕೆ ಹೊರಟಿದ್ದೀನಿ. ಮೊದಲಿಗೆ ಬೇಕಾಗುವ ಸಾಮಗ್ರಿಗಳು ಬೆಲ್ಲ ಮತ್ತು ತುಪ್ಪ ಇಲ್ಲ ಎಣ್ಣೆ ಮತ್ತು ಕಾಯಿ, ತುರಿದಿಟ್ಟಿರೋ ಕಾಯಿ ಬೇಕಾಗ್ತದೆ. ನೋಡ್ತಾ ಇರೋ ಹಾಗೆಯೇ ನಾನು ಅಲ್ಲಿ ಮೇಲ್ಗಡೆ ಸಣ್ಣ ಸಣ್ಣದಾಗಿ ಬೆಲ್ಲನೆಲ್ಲ ಮುರ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಸಣ್ಣ ಸಣ್ಣದಾಗಿ ಮುರಿದಷ್ಟು ಬೆಲ್ಲ ಬೇಗ ಪಾಕ ಕಾಯ್ತದೆ. ಪಾಕ ಕಾಯ್ತಾ ಇದ್ದಂಗೆ ನಾವು ಸುಲಭ ಆಗ್ತದೆ ನಮ್ಮ ಕೆಲಸ ಮಾಡೋದಕ್ಕೆ. ಅಲ್ಲಿ ನೋಡ್ತಾ ಇರೋಗೆ ಸಣ್ಣಗೆ ಉರಿ ಕೊಟ್ಕೊಂಡು ಒಂದು ಪಾತ್ರೆ ಇಟ್ಕೋಬೇಕು. ಪಾತ್ರೆಗೆ ನಾನು ತೋರಿಸಿರ್ತಕ್ಕಂಥ ಲೋಟದಲ್ಲಿ ಸ್ವಲ್ಪ ನೀರು, ಅದರಿಂದ ಲೋಟದ ಕಾಲು ಭಾಗದಷ್ಟು ನೀರನ್ನು ನಾವಲ್ಲಿಗೆ ಹಾಕ್ಕೊಳ್ಬೇಕಾಗ್ತದೆ. ಆಮೇಲೆ ಸಣ್ಣ ಸಣ್ಣಗೆ ಮುರಿದಿಟ್ಕೊಂಡಿರೋ ಬೆಲ್ಲಗಳನ್ನೆಲ್ಲ ಪಾತ್ರೆ ಒಳಗಡೆ ಹಾಕಿ ನಿಧಾನಕ್ಕೆ ಅದನ್ನು ತಿರುವುತ್ತಾ ಬರಬೇಕು. ತಿರುವುತ್ತಾ ತಿರುವುತ್ತಾ ಅದು ಸಣ್ಣ ಆಗ್ತಾ ಬರುತ್ತೆ. ಬೆಲ್ಲ ಸಣ್ಣ ಆಗಿ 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 ಲೈಟಾಗಿ ಕರಗೋ ಥರ ಆಗುತ್ತೆ. ಆಮೇಲೆ ಅದನ್ನು ನಾವು ಜಾಸ್ತಿ ಉರಿ ಕೊಡಬಾರ್ದು. ಉರಿ ಕೊಟ್ಟಷ್ಟು ಸೀಕೋಬಿಡುತ್ತೆ, ಕಡುಪಾಕ ಆಗಿಬಿಡುತ್ತೆ. ಅದರಿಂದಾಗಿ ಸಣ್ಣ ಫ್ಲೇಮಲ್ಲೇ ಬೆಲ್ಲವನ್ನು ಕರಗಿಸ್ತಾ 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 ಅದು ಚೆನ್ನಾಗಿ ಕುದಿಬೇಕು. ಯಾವ ರೀತಿ ಕುದಿಬೇಕು ಅಂತಂದರೆ, ಅಲ್ಲಿ ವೀಡಿಯೋನ ಯಾವ ರೀತಿ ಮೇಲ್ಗಡೆ ವೀಡಿಯೋದಲ್ಲಿ ಬರ್ತಾ ಇದೆ ಆ ರೀತಿಯೇ ಸಣ್ಣಗೆ ಕುದಿ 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 ಬಂದು ಆ ರೀತಿ ಹಾಲಿನ ರೀತಿ ನೊರೆ ತುಂಬಿಕೊಳ್ಬೇಕು. ನೊರೆ ಬರ್ತಾ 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 ಅದನ್ನು ನಾವು ಒಂದು ಸಣ್ಣದಾಗಿ ಅದನ್ನು ಕೈಗೆ ಹತ್ತಿಸ್ಕೊಂಡು ಹಂಗೆ ಅಂಟ್ತಾ ಇದೆಯಾ ಅಂತ ನೋಡಬೇಕು. ಪಾಕ ಆಗಿದೆಯಾ ಆಗಿಲ್ವಾ ಅಂತ ತಿಳ್ಕೊಬೇಕು ಫಸ್ಟು. ಕಜ್ಜಾಯಕ್ಕೆಲ್ಲ ಯಾವ ರೀತಿ ಪಾಕ ಮಾಡ್ತಾರೆ ಅದೇ ರೀತಿ ಕೂಡ ಇದಕ್ಕೂ ಪಾಕ ಮಾಡಿಕೊಂಡು ಅದು ಪಾಕ ಬಂದಿದೆ ಅಂತ ಗೊತ್ತಾಗಬೇಕು. ಗೊತ್ತಾದ ತಕ್ಷಣಕ್ಕೆ ನಾವು ಅಲ್ಲಿಗೆ ಕಾಯನ್ನು ಹಾಕಬೇಕಾಗತ್ತದೆ. ಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವ ರೀತಿ ಅಂತ ಹೇಳಿದರೆ ಅದು ಕಲರ್ ಆಗಬೇಕು. ವೈಟ್ ಇರೋ ಕಾಯಿ ಬೆಲ್ಲ ಏನು ಕಲರ್ ಇದೆ ಆ ಕಲರ್ ಬರಬೇಕು. ಮಿಕ್ಸ್ ಮಾಡ್ತಾ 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 ಸಣ್ಣ ಹುರಿಯಲ್ಲಿ ಅದು ಒಲೆ ಮೇಲೆ ಬೇಯಬೇಕು. ಅದು ಅತಿ ಹೆಚ್ಚು ಬೇಯಲೂಬಾರ್ದು, ಅತಿ ಹಸಿಯಾಗೂ ಕೂಡ ಇರಬಾರ್ದು. ಆ ರೀತಿ ಅದೆಲ್ಲ ಆದಮೇಲೆ ಒಂದು ತಟ್ಟೆಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಅಪ್ಲೈ ಮಾಡ್ಕೊಳ್ಬೇಕು. ಯಾಕಂದರೆ ನಾವಲ್ಲಿ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡಬೇಕಲ್ಲ ಕಾಯಿ ಮಿಠಾಯಿನ. ಅದರಿಂದಾಗಿ ಎಣ್ಣೆ ಹಚ್ಕೊಂಡು ಮೇಲ್ಗಡೆ ನಾನು ಯಾವ ರೀತಿ ಅಪ್ಲೈ ಮಾಡಿದ್ದೀನಿ ಆ ರೀತಿ ಅಪ್ಲೈ ಮಾಡಬೇಕಾಗುತ್ತೆ. ಅದಾದಮೇಲೆ ನಾವೇನು ಪಾಕಕ್ಕೆ ಕಾಯಿನ ಬೆರೆಸಿಟ್ಕೊಂಡಿರ್ತೀವಿ ಅದನ್ನು ತೆಗೆದು ಆ ತಟ್ಟೆಗೆ ಹಾಕಿ ಸ್ವಲ್ಪ ಸ್ವಲ್ಪನೇ ಅದನ್ನು ವಿಸ್ತಾರ ಮಾಡಬೇಕಾಗತ್ತೆ. ವಿಸ್ತಾರ ಆದಮೇಲೆ ಅದನ್ನು ಕರೆಕ್ಟಾಗಿ ಒಂದು ಸಮವಾಗಿ ಅದನ್ನು ಇಟ್ಟು ಪ್ರೆಸ್ ಮಾಡಬೇಕು. ಬಿಗಿಯಾಗಿ ಕೂತ್ಕೋಬೇಕಲ್ಲ ಕಾಯಿ ಮಿಠಾಯಿ, ಅದರಿಂದಾಗಿ ಪ್ರೆಸ್ ಮಾಡಬೇಕು. ಶುಗರ್ ಪೇಷಂಟ್ಗಳಿಗೆಲ್ಲ ಸಕ್ಕರೆ ಕೊಡೋ ಹಾಗಿಲ್ಲ ಅಂತ ಇರ್ತಾರೆ, ಅವ್ರಿಗೂ ಸಿಹಿ ತಿನ್ನಬೇಕು ಅನಿಸುತ್ತೆ. ಆದರೆ ಈ ಥರ ನಾವು ಬೆಲ್ಲದಲ್ಲಿ ಮಾಡೋದ್ರಿಂದ ಜಾಸ್ತಿ ಎಫೆಕ್ಟ್ ಆಗೋದಿಲ್ಲ ಮತ್ತು ರುಚಿಯಾಗಿ ಕೂಡ ಇರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಐರನ್ ಕಂಟೆಂಟ್ ಎಲ್ಲ ಬೆಲ್ಲದಲ್ಲಿ ಇರೋದ್ರಿಂದ ನಾವು ಇದನ್ನು ತಿಂದರೆ ತುಂಬ ಹೆಲ್ತಿಯಾಗಿ ಕೂಡ ಇರ್ತೀವಿ. ಮತ್ತು ಮಕ್ಕಳಿಗೆ ಹೊರಗಡೆ ಫುಡ್ಡನ್ನು ಕೊಡಿಸೋದಕ್ಕಿಂತ ನಾವೇ ಈ ರೀತಿ ಮನೆಯಲ್ಲಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಏನೂ ಸಮಸ್ಯೆ ಕೂಡ ಆಗೋದಿಲ್ಲ. 1 ಅಥವಾ 2 ಗಂಟೆ ಟೈಮ್ ಆದಮೇಲೆ ನಿಮ್ಗೆ ಯಾವ ರೀತಿ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ಅದನ್ನು ಬಳಸ್ಬೋದು. ನೆಕ್ಸ್ಟ್ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.